ಗೊತ್ತಾಗದೇ ಇದ್ದವರು ವಿಡಿಯೋ ಮೇಲೆ ಮತ್ತೊಮ್ಮೆ ಟಚ್ ಮಾಡಿ ಆ ಮೂಲಕ ಸೆಟ್ಟಿಂಗಲ್ಲಿ ಆಡಿಯೋ ಟ್ರ್ಯಾಕ್ ಬದಲು ಮಾಡಿಕೊಂಡ್ರೆ ಇಂಗ್ಲೀಷಿನಲ್ಲಿ ಬರ್ತಾ ಇದ್ದರೆ, ಯೂಟ್ಯೂಬಿಂದ ಡಬ್ ಆಗಿದ್ದರೆ ಕನ್ನಡದಲ್ಲಿ ಮತ್ತೆ ಪ್ಲೇ ಆಗುತ್ತೆ.
ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ. ಕಾರ್ತಿಕ ಮಾಸ ಇಪ್ಪತ್ತೆರಡು ಹತ್ತು ಇಪ್ಪತ್ತೈದರಿಂದ ಇಪ್ಪತ್ತು ಹನ್ನೊಂದು ಇಪ್ಪತ್ತೈದರವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಈ ಕಾರ್ತಿಕ ಮಾಸದ ಶುಭಾಶಯಗಳು ತಮಗೆ. ಜ್ಯೋತಿಯನ್ನು ಬೆಳಗಿಸುವ ವಿಶೇಷವಾದಂತಹ ಮಾಸ ಕಾರ್ತಿಕ ಮಾಸ. ಜ್ಯೋತಿ ಮತ್ತು ಪರಮಾತ್ಮ ಮತ್ತು ನಮ್ಮ ಜ್ಞಾನ ಎಲ್ಲವೂ ಕೂಡ ಒಂದೇ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣದಿಂದ ಪೂರ್ಣವನ್ನು ತೆಗೆದರೂ ಪೂರ್ಣ ಹಾಗೆಯೇ ಉಳಿಯುವಂಥದ್ದು ಪರಮಾತ್ಮ. ಅನೇಕ ಕೋಟಿ ಜೀವ ಜಂತುಗಳಲ್ಲಿ ಪ್ರವೇಶ ಮಾಡಿದರೂ ಮೂಲ ಪರಮಾತ್ಮ ಹಾಗೆ ಇರ್ತಾನೆ. ಹಾಗೆಯೇ ಅನೇಕ ಜ್ಯೋತಿಗಳನ್ನು ಒಂದೇ ಜ್ಯೋತಿಯಿಂದ ಬೆಳಗಿದಾಗ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಲಕ್ಷ ಜ್ಯೋತಿಗಳನ್ನು ಬೆಳಗಿಸಿದರೂ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಹಾಗೆಯೇ ನಮ್ಮ ಜ್ಞಾನವೂ ಕೂಡ ಅನೇಕರಿಗೆ ಹಂಚಿದಾಗ ಆ ಜ್ಯೋತಿ ಮೂಲ ಜ್ಞಾನ ಜ್ಯೋತಿ ಹಾಗೆ ಇರ್ತದೆ. ಹಾಗಾಗಿ ಪಾಪೋಪಿರಿಯತೆ ಏನ ತಮಸ್ಸೂರ್ಯೋದಯ ಯಥಾ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ. ಈ ಶ್ಲೋಕವನ್ನು ಕಾರ್ತಿಕ ಮಾಸದಲ್ಲಿ ಹೇಳ್ತಾ ಆ ಎಲ್ಲ ಪಾಪಗಳು ಕೂಡ ಸೂರ್ಯನ ಉದಯದಿಂದ, ಸೂರ್ಯನ ಬೆಳಕಿನಿಂದ ಕತ್ತಲೆ ಹೇಗೆ ನಿವಾರಣೆ ಆಗುತ್ತೋ ಹಾಗೆ ನಮ್ಮ ಅಜ್ಞಾನವೆಲ್ಲ ಕೂಡ ದೀಪ ಬೆಳಗುವುದರಿಂದ ಸಂಪೂರ್ಣವಾಗಿ ದೂರವಾಗಿ ನಮಗೆ ಎಲ್ಲ ರೀತಿಯಾದಂತಹ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ, ಆತ್ಮಜ್ಯೋತಿಯನ್ನು ಪ್ರಕಾಶ ಮಾಡಿಕೊಳ್ಳಿಕ್ಕಾಗಿ ಈ ನಿತ್ಯವೂ ಆ ದೀಪಜ್ಯೋತಿಯನ್ನು ನಮಿಸೋಣ. ಹಾಗಾಗಿ ದೀಪಾವಳಿ, ವೈಕುಂಠ ಚತುರ್ದಶಿ, ಧನ್ವಂತರಿ ಜಯಂತಿಯಂತಹ ಮಹಾಪರ್ವಗಳ ಶುಭಾಶಯಗಳು ಕೂಡ ತಮಗೆ. ಈ ಕಾರ್ತಿಕ ಮಾಸ ತಮಗೆ ಎಲ್ಲ ರೀತಿಯಾದ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವ ಮೂಲಕವಾಗಿ ಸಮಸ್ತ ವಿಧವಾಗಿ ಬಾಳಿನಲ್ಲಿ ಹೊಸ ಬೆಳಕು ಮೂಡುವಂತೆ ಮಾಡಲಿ ಎಂಬುವ ಆಶಯದೊಂದಿಗೆ ಈ ಕಾರ್ತಿಕ ಮಾಸದಲ್ಲಿ ಗೋಚಾರವನ್ನು ನೋಡೋಣ. ಇಪ್ಪತ್ನಾಲ್ಕು ಹತ್ತು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಆ ವೃಶ್ಚಿಕ ರಾಶಿಗೆ ಬುಧ ಪ್ರವೇಶ ಮಾಡುತ್ತಿದ್ದಾನೆ. ತೃತೀಯ ಶುಕ್ರವಾರದಂದು ಬುಧನ ಪ್ರವೇಶ. ಹಾಗೆ ಇಪ್ಪತ್ತೇಳು ಹತ್ತು ಇಪ್ಪತ್ತೈದರಂದು ಚತುರ್ಥಿಯ ದಿವಸ ಸೋಮವಾರದಂದು ಕುಜನು ವೃಶ್ಚಿಕ ರಾಶಿಗೆ ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ. ದ್ವಾದಶಿ ಭಾನುವಾರದಂದು ಅಂದರೆ ಎರಡು ಹನ್ನೊಂದು ಇಪ್ಪತ್ತೈದರಂದು ಕನ್ಯಾ ರಾಶಿಯಿಂದ ತುಲಾರಾಶಿಯನ್ನು ಶುಕ್ರನು ಪ್ರವೇಶ ಮಾಡುತ್ತಿದ್ದಾನೆ. ಹಾಗೆಯೇ ಭಾನುವಾರ ದ್ವಾದಶಿಯ ದಿನ ಸೂರ್ಯನು ವೃಶ್ಚಿಕ ರಾಶಿಯನ್ನು ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ ಹದಿನಾರು ಹನ್ನೊಂದು ಇಪ್ಪತ್ತೈದು ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೆಯೇ ಐದು ಹನ್ನೊಂದು ಇಪ್ಪತ್ತೈದು ಬುಧವಾರ ಕಾರ್ತಿಕ ಪೌರ್ಣಿಮೆ.
ಮೇಷರಾಶಿಯಲ್ಲಿ. ಇಪ್ಪತ್ತು ಹನ್ನೊಂದು ಇಪ್ಪತ್ತೈದು ಗುರುವಾರ ಅಮಾವಾಸ್ಯೆ ತುಲಾರಾಶಿಯಲ್ಲಿ. ಮುಂದೆ ನೋಡುವ ಮುನ್ನ ನಿಮಗೊಂದು ಸದವಕಾಶ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹೇಗೆಂದರೆ ಶ್ರೀ ಸರಸ್ವತಿ ಧ್ಯಾನಂ ಅಂಡರಲ್ಲಿ ಹ್ಯಾಶ್ಟ್ಯಾಗ್ ಪೀಪಲನ್ನು ನಾವು ಪ್ರಾರಂಭಿಸಿದ್ದು, ವಾಟ್ಸಪ್ ಮತ್ತು ಅರಟ್ಟೈಯಲ್ಲಿ ಕ್ವಶನ್ ಪರ್ಸನ್ ಎಂಬುದಾಗಿ ನಿಮ್ಮ ನಂಬರ್ ಅಪ್ಲೋಡ್ ಆಗ್ತಾ ಹೋಗುತ್ತೆ, ಒಂದು ಎರಡು ಮೂರು ಎಂಬುದಾಗಿ. ನಿಮ್ಮ ಪ್ರಶ್ನೆಯನ್ನು ಸರಸ್ವತಿ ಧ್ಯಾನಕ್ಕೆ ಸಂಬಂಧಿಸಿದ ಯಾವುದೇ ಸಂದೇಹವನ್ನು ಪ್ರಶ್ನೆ ಮೂಲಕವಾಗಿ ನಿಮ್ಮ ಊರು, ನಿಮ್ಮ ಪ್ರೊಫೆಷ್ನಲ್ ಮತ್ತು ನಿಮ್ಮ ಹೆಸರನ್ನು ನೀವು ಹೇಳುವ ಮೂಲಕ ಒಂದು ವಿಡಿಯೋ ಕ್ಲಿಪ್ಪನ್ನು ನಮಗೆ ಕಳಿಸಿದರೆ ಆ ವಿಡಿಯೋ ಕ್ಲಿಪ್ ಜೊತೆಗೆ ನಿಖರವಾದ ಉತ್ತರದ ಒಂದು ವಿಡಿಯೋವನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ ಹ್ಯಾಶ್ಟ್ಯಾಗ್ ಪೀಪಲ್ ಅಂಡರಲ್ಲಿ. ಹಾಗಾಗಿ ತ್ವರೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿ ಸದಾವಕಾಶ ಬಳಸಿಕೊಳ್ಳಿ. ಕಾರ್ತಿಕ ಮಾಸವು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಹೇಗೆ ಮೂಡಿಸುತ್ತಿದೆ ನೋಡೋಣ ಬನ್ನಿ. ಎಷ್ಟೋ ದೂರದಿಂದ ಪ್ರಯಾಣವನ್ನು ಮುಗಿಸಿ ಮನೆಗೆ ಬಂದು ಸೇರಿದಾಗ ಯಾವ ಸಮಾಧಾನ, ಒಂದು ಸಂತೋಷದ ಬೆಳಕು ಮೂಡಬಲ್ಲದು. ಹಾಗೆ ಸ್ವಸ್ಥಾನಕ್ಕೆ ಬರುವ ಶುಕ್ರನಿಂದ ಉತ್ತಮವಾದ ಭರವಸೆಯ ಬೆಳಕು, ಹಣಕಾಸಿನಲ್ಲಿ ಕುಜನು ಹಣಕಾಸಿನ ಸ್ಥಾನಕ್ಕೆ ಸುಸ್ಥಾನಕ್ಕೆ ತೆರಳುವುದು, ವ್ಯಯಾಧಿಪತಿಯಾದ ಬುಧನು ಕೂಡ ದ್ವಿತೀಯ ಹಣಕಾಸಿನ ಸ್ಥಾನಕ್ಕೆ ಹೋಗುವುದು ಕಾರ್ತಿಕ ಮಾಸ ಒಂದು ಹೊಸ ಬೆಳಕನ್ನು ಜೀವನದಲ್ಲಿ ಮೂಡಿಸಬಲ್ಲದು. ಹೌದು ಮಿತ್ರರೇ, ನಿಮ್ಮ ಸಂಸ್ಕಾರ, ನಿಮ್ಮ ಜಾತಕ, ನಿಮ್ಮ ವೈಯಕ್ತಿಕ ವ್ಯಕ್ತಿತ್ವ ಇತ್ಯಾದಿಗಳ ಆಧಾರದ ಮೇಲೆ, ನಿಮ್ಮ ಶ್ರದ್ಧಾಭಕ್ತಿ ಇತ್ಯಾದಿಗಳ ಆಧಾರದ ಮೇಲೆ ಈ ಗೋಚಾರ ಫಲವನ್ನು ಸಂಪೂರ್ಣವಾಗಿ ಜೀವನದ ಹೊಸ ಬೆಳಕನ್ನು ಮೂಡಿಸಿಕೊಳ್ಳುವಲ್ಲಿ ನೀವು ಯಶಸ್ವಿಯಾಗುವಂತೆ ಮಾಡುವುದು. ನಿಮ್ಮ ಸಂಪೂರ್ಣವಾದಂತಹ ಶ್ರದ್ಧೆ ಈ ಒಂದು ಗೋಚಾರ ಫಲವನ್ನು ಸಂಪೂರ್ಣವಾಗಿ ಬೆಳಕನ್ನಾಗಿಸಲು ಯಾವ ರೀತಿ ಸಹಾಯ ಮಾಡಬಲ್ಲದು ನೋಡೋಣ ಬನ್ನಿ. ಈ ತುಲಾರಾಶಿಯವರಿಗೆ ಶುಕ್ರನು ರಾಶಾಧಿಪತಿಯಾಗಿರುವಂಥದ್ದು, ರಾಶಿಗೆ ಪ್ರವೇಶ ಮಾಡ್ತಾ ಇರುವಂಥದ್ದು ಈಗಾಗಲೇ ಹೇಳಿದಂತೆ ಇದು ಅತ್ಯುತ್ತಮವಾದ ಸಂಕೇತ. ಕಳೆದು ಹೋಗಿರುವಂತಹ ಹಣವನ್ನು ಮತ್ತೆ ಪಡೆಯುವ ಮತ್ತು ಕಳೆದು ಹೋಗಿರುವ ಅನೇಕ ಯೋಗಗಳನ್ನು ಮತ್ತೆ ಪಡೆಯುವ ಸಂಪೂರ್ಣ ಸದವಕಾಶ ಈ ಶುಕ್ರನ ಪರಿವರ್ತನೆಯಿಂದ, ಈ ತುಲಾರಾಶಿಯ ಪ್ರವೇಶದಿಂದ ಪಡೆದುಕೊಳ್ಳಬಹುದು. ಅದೇ ರೀತಿಯಾಗಿ ತುಲಾರಾಶಿಯಲ್ಲಿದ್ದ ರವಿ ಕೂಡ ದ್ವಿತೀಯಕ್ಕೆ ಮಿತ್ರ ಕ್ಷೇತ್ರಕ್ಕೆ ಸಂಚಾರ ಮಾಡ್ತಾ ಇರುವಂಥದ್ದು, ವ್ಯಯಾಧಿಪತಿಯಾದಂಥ ಬುಧ ಹಣಕಾಸಿನ ಕ್ಷೇತ್ರಕ್ಕೆ, ಕುಟುಂಬ ಕ್ಷೇತ್ರಕ್ಕೆ ಪ್ರವೇಶ ಮಾಡುವುದರಿಂದ ಕುಜ ಕೂಡ ಸ್ವಸ್ಥಾನಕ್ಕೆ ಪ್ರವೇಶ ಮಾಡಿ ರವಿ ಕುಜ ಬುಧರು ವೃಶ್ಚಿಕ ರಾಶಿಯಲ್ಲಿ ವಿರಾಜಮಾನರಾಗುವುದರಿಂದ, ಗುರು ದೃಷ್ಟಿಯೂ ಕೂಡ ಆ ಒಂದು ವೃಶ್ಚಿಕ ರಾಶಿಯ ಮೇಲೆ ಇರುವುದರಿಂದ ದಶಮದಲ್ಲಿ ಗುರುವಿನ ಒಂದು ಸ್ಥಿತಿಗತಿಗಳು ಅತ್ಯುತ್ತಮವಾಗಿ ಉಚ್ಚ ಸ್ಥಾನದಲ್ಲಿ ಕಂಡುಬರುವುದರಿಂದ ತುಲಾರಾಶಿಯವರಿಗೆ ಇದೊಂದು ಮಹಾ ಸದವಕಾಶ. ನಿಮ್ಮ ಒಂದು ಯೋಚನಾ ಲಹರಿಯನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ಪಿತೃವರ್ಗದ ಸಂಪೂರ್ಣ ಅನುಗ್ರಹಕ್ಕೆ ಒಳಗಾಗಿ ಅವರ ಮಾತಿನಂತೆ ನಡೆದು ಸಹೋದರರ ಸಹಕಾರವನ್ನು ಪಡೆದು ಅನೇಕರು ಉತ್ತಮವಾದ ಸಹೋದರ ಸಂಬಂಧವನ್ನು ಹೊಂದುವ ಯೋಗವೂ ಕೂಡ ಈಗ ಇರುವುದರಿಂದ ಹಿರಿಯ ಸಹೋದರರ ಸಂಪೂರ್ಣ ಸಹಕಾರವನ್ನು ಕೂಡ ಪಡೆಯುವ ಮೂಲಕವಾಗಿ ನಿಮಗೆ ಅನೇಕ ವಿಧವಾದ ಹಣಕಾಸಿನ ಮತ್ತು ಕೌಟುಂಬಿಕ ಮತ್ತು ವ್ಯಾವಹಾರಿಕ ಮತ್ತು ಈ ಮಿತ್ರ ಕ್ಷೇತ್ರದಲ್ಲಿ ಅತಿ ದೊಡ್ಡ ಲಾಭವನ್ನು ನೀವು ಗಳಿಸಿ ಉತ್ತಮವಾದಂತಹ ಜೀವನವನ್ನು ನಿರೂಪಣೆ ಮಾಡಿಕೊಳ್ಳಲಿಕ್ಕೆ ಇದು ಕಾರ್ತಿಕ ಮಾಸ ದೊಡ್ಡದಾದ ಅವಕಾಶವನ್ನು ಮಾಡಿಕೊಡ್ತಾ ಇದೆ.
ಹಾಗಾಗಿ ಆ ರವಿ ಗ್ರಹವು ಏಕಾದಶಾಧಿಪತಿಯಾಗಿದ್ದು ದ್ವಿತೀಯದಲ್ಲಿಯೂ ಮತ್ತು ಸಪ್ತಮಾಧಿಪತಿಯಾದಂಥ ಕುಜನು ದ್ವಿತೀಯಾಧಿಪತಿಯೂ ಆಗಿದ್ದು ದ್ವಿತೀಯದಲ್ಲಿರುವುದರಿಂದ ಭಾಗ್ಯಾಧಿಪತಿಯಾದಂಥ ಬುಧನೂ ಕೂಡ ಇಲ್ಲಿಯೇ ಸೇರಿಕೊಳ್ಳುವುದರಿಂದ ರವಿ ಬುಧ ನಿಪುಣ ಯೋಗದೊಂದಿಗೆ ಕುಜನು ಸ್ವಸ್ಥಾನಗತನಾಗಿರುವುದರಿಂದ ಪಿತೃವರ್ಗದ ಆಸ್ತಿಯ ವಿಚಾರಗಳು, ಸ್ವ ಆಸ್ತಿಯ ವಿಚಾರಗಳು, ಮನೆ ಕಟ್ಟುವ ವಿಚಾರಗಳು ಮತ್ತು ಶೇರ್ ಮಾರ್ಕೆಟ್ ಇತ್ಯಾದಿಗಳಲ್ಲಿ ಅತಿ ದೊಡ್ಡ ಲಾಭ ಮಾಡುವ ಸಂಪೂರ್ಣ ಯೋಗವಿದ್ದರೂ ಕೂಡ ಗುರುವಿನ ದೃಷ್ಟಿಯನ್ನು ನಾವು ಗಮನಿಸಿಯೇ, ಅರ್ಥಾತ್ ಅದರಲ್ಲಿ ಪರಿಣಿತರಾದಂಥವರಲ್ಲಿಯೇ ನಾವು ಚಿಂತನೆ ಮಾಡಿಕೊಂಡು ಈ ಶೇರ್ ಮಾರ್ಕೆಟ್ ಇತ್ಯಾದಿಗಳಲ್ಲಿ ಟ್ರೇಡಿಂಗಲ್ಲಿ ಅತಿ ದೊಡ್ಡ ಲಾಭವನ್ನು ಮಾಡುವ ಸದವಕಾಶ ಇದೆ. ಇನ್ನು ಹೂಡಿಕೆ, ಈ ಹೂಡಿಕೆಯಲ್ಲಿ ಯಾವ ರೀತಿಯಾದ ಲಾಭಗಳು ಉಂಟಾಗ್ತದೆ ಅಂದರೆ ಪಿತೃವರ್ಗದ ಆಶೀರ್ವಾದ, ಪಿತೃವರ್ಗದಿಂದ ಬಂದಂತಹ ಜಮೀನಿನ ವ್ಯವಹಾರ ಮತ್ತು ಪಿತೃ ಆಶೀರ್ವಾದ ಪಡೆದು ಮಾಡ್ತಕ್ಕಂತಹ ಈಶ್ವರಾರಾಧನೆಯಿಂದ ಮಾಡ್ತಕ್ಕಂತಹ ಸಂಪೂರ್ಣವಾದಂತಹ ಭೂ ವ್ಯವಹಾರ, ಬಂಗಾರ ವ್ಯವಹಾರ ಇತ್ಯಾದಿಗಳು ಅತಿ ದೊಡ್ಡ ಲಾಭವನ್ನು ತರುವ ಲಕ್ಷಣವನ್ನು ಮತ್ತು ಆಂಜನೇಯನ ಆರಾಧನೆಯು ಮಾತುಕತೆಯಲ್ಲಿ ಸಹಕಾರಿಯಾಗಿ ಅತ್ಯುತ್ತಮವಾದ ಲಾಭಾಂಶವನ್ನು ಪಡೆಯುವ ಮಹಾಯೋಗ, ಇಡೀ ಜೀವಮಾನ ಪರ್ಯಂತಿಕೆ ಉತ್ತಮವಾದಂತಹ ಉದ್ಯೋಗಕ್ಕೆ ಹೊಸ ಬುನಾದಿಯನ್ನು ಹಾಕಬಲ್ಲ ಮಹಾಯೋಗ, ಗುರು ಮಾರ್ಗದರ್ಶನದಿಂದ ಲಭ್ಯವಾಗುವ ಎಲ್ಲ ಯೋಗಗಳು ಇಲ್ಲಿ ಕಂಡುಬರುವುದು ಅತ್ಯಂತ ಸದವಕಾಶ ನೀಡಿರುವುದು ಈ ಕಾರ್ತಿಕ ಮಾಸ. ಇದಕ್ಕೆ ತಕ್ಕಂತೆ ನೀವು ದುರ್ಗಿ, ಈಶ್ವರ ಮತ್ತು ದು ಆಂಜನೇಯನ ಆರಾಧನೆ ಇದನ್ನು ಮಾಡುವುದರಿಂದ ನಿಮಗೆ ಇನ್ನೂ ಹೆಚ್ಚಿನ ದೈವ ಬಲವು ಕೂಡ ಉಂಟಾಗಬಲ್ಲದು. ಆದರೆ ನಿಮ್ಮ ನಿಮ್ಮ ಜಾತಕದಲ್ಲಿ ನಡೆಯುತ್ತಿರುವಂತಹ ಅವಸ್ಥೆಯನ್ನು ಪರಿಗಣಿಸಿ ಒಮ್ಮೆ ಜಾತಕ ಇಲ್ಲದಿದ್ದವರಿಗೆ ಪ್ರಶ್ನೆ ಮಾರ್ಗದ ಮೂಲಕ ಯಾವ ರೀತಿಯ ತೊಂದರೆ ಆಗ್ತಾ ಇದೆ ಅಂತ ತಿಳಿದುಕೊಂಡು ಮಾರ್ಗಕ್ಕೆ ಪ್ರತಿಬಂಧಕವಾಗಿರುವಂತಹ, ಉನ್ನತಿಗೆ ಪ್ರತಿಬಂಧಕವಾಗಿರುವ ಅಂಶಗಳನ್ನು ಖಂಡಿತವಾಗಿಯೂ ನೀವು ಗಮನಿಸಿಕೊಂಡು ಪ್ರಶ್ನೆ ಮಾರ್ಗದ ಮೂಲಕವಾಗಿ ಇನ್ನೂ ಉನ್ನತಿಯನ್ನು ಪಡೆಯಲಿಕ್ಕೆ ಇದು ಅತ್ಯುತ್ತಮ ಅವಕಾಶ ನೀಡುತ್ತೆ. ಹಾಗೆಯೇ ಯೂಟ್ಯೂಬ್ ಚಾನಲಲ್ಲಿ ನಮ್ಮ ವಿಡಿಯೋಗಳನ್ನು ನೋಡದೆ ಕಾಮೆಂಟ್ ಮಾಡುವವರಿಗೆ ನಾವೇನನ್ನು ಹೇಳುವುದಿಲ್ಲ. ನೋಡಿ ಕಾಮೆಂಟ್ ಮಾಡಿದಂಥ ಎಲ್ಲ ಸಜ್ಜನರಿಗೆ ನಮ್ಮ ಆತ್ಮೀಯ ಧನ್ಯವಾದಗಳು. ಹಾಗೆಯೇ ದ್ವಿತೀಯಾಧಿಪತಿ ಸಪ್ತಮಾಧಿಪತಿಯಾದ ಕುಜನಿರುವುದರಿಂದ ಹೆಂಡತಿ ಅಥವಾ ಗಂಡನ ಬಲದಿಂದಲೂ ಕೂಡ, ಹೆಂಡತಿಯ ಕಡೆಯಿಂದ ಅಥವಾ ಗಂಡನ ಕುಟುಂಬದ ಕಡೆಯಿಂದ ಬರುವ ಜಮೀನು, ಬಂಗಾರ ಇತ್ಯಾದಿಗಳಿಂದ ಅತಿ ದೊಡ್ಡ ಲಾಭದಾಯಕವಾದ ಅಂಶಗಳು ಮತ್ತು ಗಂಡ ಹೆಂಡತಿ ಸೇರಿ ವ್ಯಾಪಾರ ಮಾಡುವುದರಿಂದ ಮತ್ತು ಪಾರ್ಟ್ನರ್ ಉದ್ಯೋಗದಲ್ಲಿ ಉತ್ತಮವಾದಂತಹ ಸಹ ಉದ್ಯೋಗಿ ಸಿಕ್ಕಾಗ ಇದು ಅತ್ಯುತ್ತಮ ಲಾಭದಾಯಕವಾಗಿ ಕಂಡುಬರ್ತದೆ. ಇನ್ನು ತೃತೀಯಾಧಿಪತಿಯಾದ ಗುರುವು ದಶಮದಲ್ಲಿ ವಿರಾಜಮಾನನಾಗಿ ಉಚ್ಚನಾಗಿರುವುದರಿಂದ ಸಹೋದರರ ಸಹಕಾರ, ಗುರು ಹಿರಿಯರ ಉತ್ತಮ ಮಾರ್ಗದರ್ಶನ ಮತ್ತು ಗುರುತರವಾದ ಹೊಣೆ, ಅತಿ ದೊಡ್ಡ ಜವಾಬ್ದಾರಿ ಇತ್ಯಾದಿಗಳು ಕೂಡ ಲಭ್ಯವಾಗುವ ಎಲ್ಲ ಲಕ್ಷಣಗಳಿದ್ದು ಅದರಲ್ಲಿ ಸಂಪೂರ್ಣ ಯಶಸ್ವಿಯಾಗುವ ಸಂಪೂರ್ಣ ಲಕ್ಷಣಗಳು ನಿಮ್ಮ ನಿಪುಣ ಯೋಗ ಮತ್ತು ಕೌಶಲ್ಯ ಯೋಗದಿಂದ ಕಂಡು ಬರ್ತಾ ಇದೆ. ಈ ಕೌಶಲ್ಯ ಯೋಗ ಮತ್ತು ನಿಪುಣ ಯೋಗ ಯಾವಾಗ ನಿಮ್ಮ ಕೈಗೂಡುತ್ತೆ ಅಂದರೆ ನೀವು ಸಂಪೂರ್ಣವಾಗಿ ಧನಾತ್ಮಕ ಚಿಂತನೆ ಮಾಡಿದಾಗ ಮಾತ್ರ.
ಯಾವುದೇ ವಿಷಯವನ್ನು ಧನಾತ್ಮಕವಾಗಿ ತೆಗೆದುಕೊಂಡು ಧನಾತ್ಮಕವಾಗಿ ಎಲ್ಲರ ಪರವಾಗಿ ಸಾರ್ವಜನಿಕವಾಗಿ ಮತ್ತು ವಸುಧೈವ ಕುಟುಂಬಕಂ ಎನ್ನುವಂತಹ ನಿಸ್ವಾರ್ಥವಾದ ಭಾವನೆಯಿಂದ, ಸ್ವಾರ್ಥ ರಾಹಿತ್ಯದಿಂದ, ಅಹಂಕಾರ ರಾಹಿತ್ಯದಿಂದ ನೀವು ಕೆಲಸವನ್ನು ಮಾಡಿದಾಗ ಅತಿ ದೊಡ್ಡ ಸಾಧನಾ ಯೋಗ ಈ ಒಂದು ಕಾರ್ತಿಕ ಮಾಸದಲ್ಲಿ ನಿಮಗೆ ಲಭ್ಯವಾಗುವುದು ಸಹಜ. ಯಾಕೆಂದರೆ ತುಲಾ ರಾಶಿಯಲ್ಲಿ ಮತ್ತು ಅಮಾವಾಸ್ಯೆ ಮತ್ತು ಮೇಷರಾಶಿಯಲ್ಲಿ ಪೌರ್ಣಿಮೆ ಘಟಿಸಿರುವುದು ಇದು ಅತ್ಯುತ್ತಮವಾದ ಅಧ್ಯಾತ್ಮ ಯೋಗದ ಜೊತೆಗೆ ಅಧ್ಯಾತ್ಮ ಸಾಧನೆಯ ಜೊತೆಗೆ ಲೌಕಿಕ ಸಾಧನೆಯನ್ನು ಕೂಡ ಮಾಡುವ ಮಹಾಯೋಗವನ್ನು ಉಂಟು ಮಾಡಬಲ್ಲದು. ದಶಮಾಧಿಪತಿಯಾದಂತಹ ಚಂದ್ರನು ಪೌರ್ಣಿಮೆಯ ದಿವಸ ಮೇಷರಾಶಿಯ ಕೊನೆಯ ಭಾಗದಲ್ಲೂ ಮತ್ತು ಅಮಾವಾಸ್ಯೆ ದಿವಸ ತುಲಾರಾಶಿಯ ಕೊನೆಯ ಭಾಗದಲ್ಲೂ ಕಂಡುಬರುತ್ತಿರುವುದು ನಿಮ್ಮ ಅಧ್ಯಾತ್ಮ ಸಾಧನೆ, ಅಲೌಕಿಕ ಮತ್ತು ಲೌಕಿಕ ಸಾಧನೆಯ ಉತ್ತುಂಗಕ್ಕೆ ಏರುವಂತಹ ಮಹಾಯೋಗವನ್ನು ಕರುಣಿಸಿಕೊಟ್ಟಿದ್ದು. ಏಕಾದಶದಲ್ಲಿ ಕೇತು ಇರುವುದರಿಂದ ಮಹಾಗಣಪತಿಗೆ ನೈವೇದ್ಯ ಇತ್ಯಾದಿಗಳನ್ನು ಭಕ್ತಿಪೂರ್ವಕವಾಗಿ ನೀಡುವುದರಿಂದ ಅತ್ಯುತ್ತಮವಾದ ಪ್ರತಿಬಂಧಕಗಳ ನಿವಾರಣೆ ಮೂಲಕವಾಗಿ ಸಾಧನೆಯನ್ನು ಮಾಡಲು ಅವಕಾಶವನ್ನು ಈ ಕಾರ್ತಿಕ ಮಾಸ ನೀಡ್ತಾ ಇದೆ. ಇನ್ನು ತೃತೀಯಾಧಿಪತಿ ಮತ್ತು ಷಷ್ಠಾಧಿಪತಿಯಾದ ಗುರುವೇ ಆಗಿರುವುದರಿಂದಾಗಿ ಈ ಗುರುವು ಸಂಪೂರ್ಣವಾಗಿ ಅತ್ಯುತ್ತಮವಾದ ಲಾಭವನ್ನು ನಿಮಗೆ ಎಲ್ಲ ರೀತಿಯಿಂದಾಗಿ ಶತ್ರು ನಿವಾರಣೆಯ ಮೂಲಕವಾಗಿ ಮಾಡುವುದರಿಂದ ಅತಿ ಉತ್ತಮವಾದ ಯೋಗವನ್ನು ನೀಡುವುದರಲ್ಲಿ ಯಾವ ಸಂದೇಹ ಇಲ್ಲ. ಆದರೆ ಗುರುವಿನ ಆರಾಧನೆ, ಗುರು ಹಿರಿಯರ ಮಾರ್ಗದರ್ಶನ ಮತ್ತು ಗುರು ಹಿರಿಯರಿಗೆ ವಿನತಿ ನಮ್ರತೆಯಿಂದ ನಡೆದುಕೊಳ್ಳುವ ರೀತಿ ಇತ್ಯಾದಿಗಳು ನಿಮಗೆ ಸಂಪೂರ್ಣವಾಗಿ ಉತ್ತಮವಾದ ಫಲ ಕೊಡಬಲ್ಲದು. ಹಾಗೆಯೇ ಮಿತ್ರರೇ, ನಿಮ್ಮಲ್ಲಿ ಒಂದು ವಿನಂತಿ, ನೀವು ಮೊದಲ ಬಾರಿ ನಮ್ಮ ವಿಡಿಯೋಗಳನ್ನು ನೋಡ್ತಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ. ಪ್ಲೇ ಲಿಸ್ಟಲ್ಲಿ ಹೋಗಿ ಅಧಿಕವಾದ ಮಾಹಿತಿಯನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ವಿನಂತಿ. ಹಾಗೆಯೇ ಚತುರ್ಥಾಧಿಪತಿ ಮತ್ತು ಪಂಚಮಾಧಿಪತಿಯಾದಂತಹ ಶನೈಶ್ಚರನು ಷಷ್ಠದಲ್ಲಿರುವುದರಿಂದ ಶನಿಯ ಒಂದು ದೃಷ್ಟಿಯ ಪ್ರಭಾವದಿಂದಾಗಿ ಆಳವಾದ ಅಧ್ಯಯನ, ವಿದೇಶಿ ಅಧ್ಯಯನ ಯೋಗಗಳು ಹಾಗೂ ಮಾನಸಿಕವಾದಂತಹ ಸುಖ ಶಾಂತಿಗಳು ಸಿಗುವಂಥ ಎಲ್ಲ ಲಕ್ಷಣಗಳು ಶನೈಶ್ಚರನಿಂದ ಲಭ್ಯವಾಗಿದೆ. ಅದೇ ರೀತಿಯಾಗಿ ಪಂಚಮದಲ್ಲಿ ಕುಳಿತುಕೊಂಡಂತಹ ರಾಹುವಿನು ರಾಹುವು ಪ್ರತಿಬಂಧಕನಾಗಿ, ವಿದ್ಯಾ ಪ್ರತಿಬಂಧಕನಾಗಿ ಕಂಡುಬಂದು ಚಂಚಲತೆಗೆ ಕಾರಣಕರ್ತನಾಗುವುದರಿಂದಾಗಿ ನಮ್ಮ ಪ್ಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಶಾರ್ಟ್ಸಲ್ಲಿ ಹೋದರೆ ಅಲ್ಲಿ ಪವರ್ಫುಲ್ ನಾಗಮಂತ್ರ ಎಂಬುದು ನಿಮಗೆ ಲಭ್ಯವಾಗುತ್ತೆ. ಅದನ್ನು ನಿತ್ಯ ಕ್ರಮಬದ್ಧವಾಗಿ ಅದನ್ನು ಹೇಳ್ತಾ ಬರುವುದರಿಂದಾಗಿ ಆ ಪ್ರತಿಬಂಧಕತ್ವ ನಿವಾರಣೆಯಾಗಿ ಉತ್ತಮ ವಿದ್ಯಾ ಸಾಧನಾ ಯೋಗ ಅದೇ ರಾಹುವಿನಿಂದ ಉಂಟಾಗುತ್ತೆ. ಹಾಗೆಯೇ ಷಷ್ಠಾಧಿಪತಿಯಾದ ಗುರುವು ದಶಮದಲ್ಲಿರುವುದರಿಂದ ನಿಮ್ಮ ಮಿದ್ದು ಮಿತ್ರರಲ್ಲದ ಅಥವಾ ನಿಮ್ಮನ್ನು ಮಿತ್ರರು ಅಂತೂ ಅಂದುಕೊಳ್ಳದ ಶತ್ರುವಿನ ರೀತಿಯಲ್ಲಿ ವರ್ತಿಸಿದ ವ್ಯಕ್ತಿಗಳು ನಿಮಗೆ ವ್ಯವಹಾರದಲ್ಲಿ ಅತ್ಯುತ್ತಮವಾದ ಲಾಭವನ್ನು ತಂದುಕೊಡುವ ಎಲ್ಲ ಲಕ್ಷಣಗಳು, ಅವರು ನಿಮ್ಮ ಮೇಲೆ ಮಾಡುವ ಅಪಪ್ರಚಾರವು ನಿಮ್ಮ ಉತ್ತಮವಾದಂತಹ ಸಾಧನೆಯ ಪ್ರತೀಕವಾಗಿ ನಿಮ್ಮ ವೈಯಕ್ತಿಕ ವ್ಯಕ್ತಿತ್ವದ ಪ್ರಕಾಶನ, ಜೀವನದ ಹೊಸ ಬೆಳಕು ಎಲ್ಲವೂ ಮೂಡಬಲ್ಲವು. ಹಾಗಾಗಿ ನಿಮ್ಮನ್ನು ಶತ್ರು ಎಂದು ಪರಿಗಣಿಸಿದವರೇ ನಿಮಗೆ ಲಾಭದಾಯಕವಾಗಿ ಪರಿಗಣಿ ಪರಿಣಮಿಸುವಂತಹ ಮಹಾಮಾಸವೇ ಕಾರ್ತಿಕ ಮಾಸ. ಹಾಗಾಗಿ ಎಷ್ಟೋ ಜನ ಶತ್ರುವಿನ ಆಶೀರ್ವಾದ ಎಂಬುದಾಗೆಲ್ಲ ಆಟೋಗಳ ಹಿಂದೆಲ್ಲ ಹಾಕ್ಕೊಳ್ತಾರೆ, ಆದರೆ ಹಾಗೆ ಬರೆಯುವ ಅಗತ್ಯ ಇರುವುದಿಲ್ಲ.
ಯಾವತ್ತೂ ಕೂಡ ನಿಮ್ಮ ಪ್ರಯತ್ನ, ನಿಮ್ಮ ಪುಣ್ಯಾಂಶ, ನಿಮ್ಮ ತಾಯಿ ತಂದೆಯ ಆರಾಧನೆಯ ಫಲ ಮತ್ತು ಕುಲದೇವತಾ ಆರಾಧನೆಯ ಫಲ ನಿಮ್ಮ ಏಳಿಗೆಗೆ ಕಾರಣವಾಗುತ್ತೆ. ಶತ್ರುಗಳು ನಿಮ್ಮ ಪೂರ್ವಜನ್ಮದ ಪಾಪವನ್ನು ತೊಳೆಯುವಲ್ಲಿ ಯಶಸ್ವಿ ಆಗ್ತಾ ಬರ್ತಾರೆ. ಅವರು ಮಾಡುವ ಅಪಪ್ರಚಾರ ನಿಮಗೆ ಅತ್ಯುತ್ತಮವಾದಂತಹ ಪ್ರಚಾರವನ್ನು ನೀಡುವ ಸಾಧ್ಯತೆಗಳೇ ಹೆಚ್ಚು. ಈ ಒಂದು ಕಾರ್ತಿಕ ಮಾಸವನ್ನು ಆ ರೀತಿಯಾಗಿ ಉತ್ತಮ ವ್ಯಕ್ತಿತ್ವ ಸಂಸ್ಕಾರದ ಜೊತೆಗೆ ನೀವು ಕೂ ಮೈಗೂಡಿಸಿಕೊಂಡಾಗ ಇದು ಅತಿ ದೊಡ್ಡ ಲಾಭವನ್ನು ಆ ಒಂದು ಶತ್ರುಗಳು ಎಂದುಕೊಂಡವರೇ ತಂದುಕೊಡ್ತಾರೆ. ಆದರೆ ನಮಗೆ ನಾವೇ ಶತ್ರುಗಳಾಗಿ ವರ್ತನೆ ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿದ್ದರೆ ಇದು ತುಂಬ ಕಷ್ಟವಾಗುವ ಎಲ್ಲ ಲಕ್ಷಣಗಳೇ ಇವೆ. ಆದ್ದರಿಂದ ನಮಗೆ ನಾವು ಶತ್ರುಗಳಾಗದಂತೆ ಅತ್ಯುತ್ತಮವಾದಂತಹ ಮನಸ್ಥಿತಿಯಿಂದ ದೈವಾರಾಧನೆ, ಗುರು ಹಿರಿಯರಲ್ಲಿನ ಗೌರವ ಮತ್ತು ದೇವರ ಮೇಲೆ ನಂಬಿಕೆ ಇಟ್ಟುಕೊಂಡಾಗ ನಮಗೆ ನಾವೇ ಶತ್ರುಗಳಾಗಿ ಪರಿವರ್ತಿಸುವುದಿಲ್ಲ. ಇನ್ನು ಸಪ್ತಮಾಧಿಪತಿಯ ಕುಜನು ದ್ವಿತೀಯದಲ್ಲಿರುವುದರಿಂದ ಹೆಂಡತಿಯ ಕಡೆಯಿಂದಲೂ ಕೂಡ ವ್ಯಾವಹಾರಿಕವಾದ ಅತಿ ದೊಡ್ಡ ಲಾಭ ಇತ್ಯಾದಿಗಳು, ಕುಟುಂಬದಲ್ಲಿ ಅತ್ಯುತ್ತಮ ಸ ಸಾಮರಸ್ಯತೆಯ ವಾತಾವರಣ ಮೂಡುವ ಎಲ್ಲ ಲಕ್ಷಣಗಳು. ಅಷ್ಟ ಅಷ್ಟಮಾಧಿಪತಿಯಾದ ಶುಕ್ರನು ಸ್ವಸ್ಥಾನಗತನಾಗಿದ್ದರಿಂದ ಆರೋಗ್ಯದಲ್ಲಿ ಚೇತರಿಕೆ ಇತ್ಯಾದಿಗಳು ಎಲ್ಲವೂ ಕಂಡುಬರ್ತದೆ. ರೋಗಾಧಿಪತಿಯಾದ ಗುರುವು ಕೂಡ ಉಚ್ಚನಾಗಿ ಬರುವುದರಿಂದಾಗಿ ಗುರುವಿನ ಸಂಪೂರ್ಣವಾದಂತಹ ಒಂದು ಉತ್ತಮ ಫಲದಿಂದಾಗಿ ಇದ್ದ ರೋಗಗಳಿಂದ ಮುಕ್ತಿ ಹೊಂದುವ ಯೋಗ ಕೂಡ ಕಂಡುಬರುತ್ತದೆ. ಭಾಗ್ಯಾಧಿಪತಿಯಾದ ಬುಧನು ದ್ವಿತೀಯಕ್ಕೆ ಬರುವುದರಿಂದ ಕುಲದೇವತಾ ಆರಾಧನೆಯ ಫಲ ಮತ್ತು ಪಿತೃವರ್ಗದ ಆಶೀರ್ವಾದ ಮತ್ತು ಶಿವಗಣಗಳ ಮತ್ತು ಶಿವನ ಆರಾಧನೆ ಮಾಡಿದಂಥವರಿಗೆ, ಉದಾಹರಣೆ ಪಂಜುರ್ಲಿ, ಕಲ್ಕುಟಕ ಇತ್ಯಾದಿ ಯಾವುದೇ ರೀತಿಯಾದಂಥ ದೈವತಾರಾಧನೆ ಮಾಡ್ತಕ್ಕಂಥ ದೈವಾರಾಧನೆ ಮಾಡ್ತಕ್ಕಂಥವರು ಅವರಿಗೂ ಕೂಡ ಇದು ಈ ಒಂದು ಬುಧನ ಅತ್ಯುತ್ತಮವಾದ ಅನುಗ್ರಹದಿಂದಾಗಿ ನಿಮ್ಮ ನಿರ್ಣಯಗಳು ಜೀವನದಲ್ಲಿ ಉತ್ತಮ ನಿರ್ಣಯವಾಗಿ ಪರಿಣಮಿಸಿ ನೀವು ತೆಗೆದುಕೊಳ್ಳುವ ನಿರ್ಣಯವು ನಿಮ್ಮ ಜೀವನಾಭಿವೃದ್ಧಿಯ ಅತ್ಯಂತ ಬುನಾದಿಯಾಗಿ ಅತ್ಯಂತ ಉತ್ತಮ ಪಥದತ್ತ ಸಾಗುವ ಯೋಗವನ್ನು ಈ ಕಾರ್ತಿಕ ಮಾಸದಲ್ಲಿ ಬುಧಗ್ರಹದಿಂದ ಭಾಗ್ಯಾಧಿಪತಿಯಾಗಿ ಕುಲದೇವತೆಯ ಆರಾಧನೆಯ ಫಲಸ್ವರೂಪದಲ್ಲಿ ನೀವು ಪಡೆಯುವ ಎಲ್ಲ ಲಕ್ಷಣಗಳು ಇಲ್ಲಿ ಕಂಡುಬರುವಂಥದ್ದು ಸಂತೋಷದ ವಿಚಾರ. ಇನ್ನು ದಶಮಾಧಿಪತಿಯಾದಂತಹ ಚಂದ್ರನು ಪೋ ಮೇಷದಲ್ಲಿ ಪೌರ್ಣಿಮೆಯನ್ನು ಮತ್ತು ಆ ತುಲಾದಲ್ಲಿ ಯಾವ ಅಮಾವಾಸ್ಯೆಯನ್ನು ಉಂಟು ಮಾಡ್ತಾ ಇದ್ದಾನೆ. ಅವನು ಈಗಾಗಲೇ ಹೇಳಿದಂತೆ ಲೌಕಿಕ ಅಲೌಕಿಕವಾದಂತಹ ಮಾನಸಿಕ ಶಾಂತಿಯನ್ನು ಪಡೆಯುವ ಸಂಪೂರ್ಣ ದ್ಯೋತಕನಾಗಿ ಗೋಚರನಾಗ್ತಾ ಇದ್ದಾನೆ. ಗುರುವೇ ದಶಮದಲ್ಲಿದ್ದಿದ್ದು ಅತ್ಯುತ್ತಮವಾದ ಯೋಗವಾಗಿ ಇದೊಂದು ಮಹಾಯೋಗ ಎಂದೇ ಕರೆಯ ಕರೆಯಲ್ಪಡಬೇಕಾಗತ್ತೆ. ಇದನ್ನು ಈ ಯೋಗವನ್ನು ಸಮರ್ಥವಾಗಿ ಯಾರು ಸ್ವೀಕರಿಸಿ ಯಶಸ್ಸನ್ನು ಪಡೆಯುವತ್ತ ಹೆಜ್ಜೆ ಇಡ್ತಾರೋ ಅವರು ಖಂಡಿತವಾಗಿಯೂ ಯಾವುದೇ ಕ ಎಂತಹ ಕಷ್ಟದಲ್ಲಿರಲಿ ಅವರ ಜೀವನದಲ್ಲಿ ಹೊಸ ಬೆಳಕನ್ನು ಮೂಡಿಸಿಯೇ ಮೂಡಿಸಿಕೊಳ್ಳುತ್ತಾರೆ ಮತ್ತು ಈ ಗುರುವಿನ ಪ್ರಭಾವದಿಂದ ಅತ್ಯುತ್ತಮವಾದ ಫಲವನ್ನು ಪಡೆಯುವಲ್ಲಿ ಖಂಡಿತವಾಗಿಯೂ ಯಾವುದೇ ಕಾರಣಕ್ಕೂ ಕೂಡ ಹಿಂಜರಿಯುವುದಿಲ್ಲ. ಅನೇಕರು ಕೇಳಬಹುದು, ಒಂದೇ ರಾಶಿಯವರು ಅನೇಕ ಕೋಟಿ ಜನ ಇರ್ತಾರೆ, ಅದು ಹೇಗೆ ಅಂಥೇಳಿ. ಈ ವಿಚಾರವಾಗಿ ನಾವು ನಾವು ಜ್ಯೋತಿಷವನ್ನು ಬಿಡುವ ಮೊದಲೇ ಒಂದು ವಿಡಿಯೋವನ್ನು ಬಿಟ್ಟು ನಾವು ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಬಿಡ್ತಾ ಇದ್ದೇವೆ. ಇದನ್ನು ನೋಡದೆ ಕಾಮೆಂಟ್ ಮಾಡೋದಕ್ಕಿಂತ, ಆ ಮೂರ್ಖತನವನ್ನು ತೋರುವುದಕ್ಕಿಂತಾಗಿ ಅದನ್ನು ನೋಡಿ ಕಾಮೆಂಟ್ ಮಾಡಿ.
ಹಾಗೆಯೇ ಈ ಒಂದು ಗೋಚಾರ ಫಲವನ್ನು ಹೇಳ್ತಾ ಇದ್ದರೂ ಕೂಡ ಈ ಗ್ರಹ ಸ್ಥಿತಿಯು ತುಲಾರಾಶಿಯವರಿಗೆ ಅತ್ಯಧಿಕವಾದ ಲಾಭವನ್ನು ತಂದುಕೊಡ್ತಾ ಇದೆ. ಅನೇಕ ಕೋಟಿ ಜನ ಒಂದೇ ರಾಶಿಯಲ್ಲಿದ್ದರೂ ಕೂಡ ಅವರಿಗೆ ಸಂಸ್ಕಾರಾದಿಗಳ ಮೇಲೆ ಹೆಚ್ಚಿನ ಆದ್ಯತೆಯನ್ನು ಅವರು ನೀಡಿದರೆ, ಆರೋಗ್ಯದ ಕಡೆ ಗಮನ ನೀಡಿದರೆ, ಗುರು ಹಿರಿಯರನ್ನು ಗೌರವಿಸಿ ಉತ್ತಮವಾದ ಜೀವನವನ್ನು ಪಾಲಿಸ್ತಾ ಇದ್ದರೆ ಈ ಗ್ರಹಗತಿಗಳು ಅವರಿಗೆ ಅತ್ಯುತ್ತಮ ದೈವ ಬಲವನ್ನು ನೀಡುವುದರಲ್ಲಿ ಯಾವ ಸಂದೇಹ ಇಲ್ಲ. ಏಕಾದಶದಲ್ಲಿ ಕೇತುವಿನ ಸ್ಥಿತಿಗತಿಗಳಿರುವುದರಿಂದಾಗಿ ಗಣಪತಿಗೆ ನೈವೇದ್ಯ ಇತ್ಯಾದಿಗಳನ್ನು, ಗಣಪತಿಯ ಆರಾಧನೆಯನ್ನು ನಿಷ್ಠೆಯಿಂದ ಮಾಡುವುದರಿಂದ ನಿಮ್ಮ ಎಲ್ಲ ಕೆಲಸಗಳಲ್ಲಿ ವಿಘ್ನಗಳು ನಿವಾರಣೆಯಾಗಿ ಯಶಸ್ಸನ್ನು ಗಳಿಸಲಿಕ್ಕೆ ಅವಕಾಶ ಖಂಡಿತವಾಗಿಯೂ ಈ ಕಾರ್ತಿಕ ಮಾಸ ನಿಮಗೆ ಸಂಪೂರ್ಣವಾದ ಅವಕಾಶವನ್ನು ನೀಡಿದೆ. ಇನ್ನೂ ಕೂಡ ಯಾರಿಗಾದರೂ ಈ ಒಂದು ರಾಶಿ ಭವಿಷ್ಯದಲ್ಲಿ ಸಂಪೂರ್ಣವಾದ ಫಲ ಸಿಗ್ತಾ ಇಲ್ಲ ಅಂದರೆ ಪ್ರಶ್ನೆ ಮಾರ್ಗವನ್ನು ಅಥವಾ ಅವರ ಕುಟುಂಬದ ದೋಷಾದಿಗಳನ್ನು ಪರಿಗಣನೆಗೆ ತೆಗೆದುಕೊಂಡು ಪ್ರಶ್ನೆ ಮಾರ್ಗದ ಮೂಲಕ ಚಿಂತನೆ ಅಗತ್ಯ ಇರುತ್ತೆ. ಯಾರ್ಯಾರಿಗೆ ಏನು ಸಂಪೂರ್ಣವಾದ ಫಲವನ್ನು ಪಡೆಯಲು ಅಸಾಧ್ಯವಾಗುತ್ತೆ ಅವರ ಜಾತಕ ಪರಿಶೀಲನೆಯೂ ಕೂಡ ಅಗತ್ಯವಿರಬಹುದು. ಅಂತಹವರು ನಮ್ಮನ್ನು ಸುಲಭವಾಗಿ ಸಂಪರ್ಕಿಸಲು ಈ ಹಿಂದೆ ಹೇಳಿದಂತೆ ನಾವು ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೇವೆ, ಖಂಡಿತವಾಗಿ ಸಂಪರ್ಕ ಮಾಡಿ. ಕೇವಲ ವಾಟ್ಸಪ್ ಮಾಡಿ, ಯಾವುದೇ ಕಾರಣಕ್ಕೂ ಕಾಲ್ ರಿಸೀವ್ ಆಗುವುದಿಲ್ಲ. ನಿಮಗೆ ಯಾವುದೇ ಕಾರಣಕ್ಕೂ ವಾಟ್ಸಪ್ ಮಾಡಿದರೆ ನಮ್ಮ ಎಲ್ಲ ರೀತಿಯಾದ ಸ್ಪಂದನೆ ಇದ್ದೇ ಇರುತ್ತೆ ಸಮಯಕ್ಕೆ ತಕ್ಕಂತೆ.
ಮಿತ್ರರೇ, ನಮ್ಮ ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆಯೇ ಶೇರ್ ಮಾಡುವ ಮೂಲಕವಾಗಿ ನಮ್ಮ ಈ ಉತ್ತಮ ಮಾಹಿತಿಯ ವಿಡಿಯೋಗಳನ್ನು ಎಲ್ಲರಿಗೂ ಕೂಡ ಹಂಚಬೇಕಾಗಿ ವಿನಂತಿ. ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಲಭ್ಯವಾಗುವಂತೆ ಕಲ್ಪಿಸಿಕೊಳ್ಳಿ ಎಂಬ ವಿನಂತಿಯ ಜೊತೆಗೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಈ ಕಾಮೆಂಟ್ಗಳನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತು ಮುಖ್ಯವಾದ ವಿಷಯಕ್ಕೆ ಬರ್ತೇನೆ ಮಿತ್ರರೇ. ಈ ಕಾಲಘಟ್ಟದ ವಿದ್ಯಾರ್ಥಿಗಳಲ್ಲಿ ನಿರಾಸೆ ಹತಾಶೆಗಳು ಹೆಚ್ಚುತ್ತಿದ್ದು, ಸಂಸ್ಕಾರದ ಪ್ರಮಾಣವೂ ದಿನೇ ದಿನೇ ಕುಗ್ಗುತ್ತಿದ್ದು, ಅವರ ಉತ್ತಮ ಯಶಸ್ಸಿನ ದಾರಿ ದುರ್ಗಮವಾಗುತ್ತಿದೆ. ಅಂತೆಯೇ ವಿವಾಹ ಸಮಯಕ್ಕೆ ಕಾಲಿಡುತ್ತಿರುವ ಯುವಕ ಯುವತಿಯರು ಕಾಲಘಟ್ಟದ ಅನಿವಾರ್ಯತೆಯ ಹೊಡೆತಕ್ಕೆ ಸಿಲುಕಿ ಜೀವನ ನಿರೂಪಣೆಯ ದಾರಿಯಲ್ಲಿ ಭಯ ಆತಂಕಗಳಿಗೆ ಸಿಲುಕಿ ತ್ರಿಶಂಕು ಜೀವನ ನಡೆಸುತ್ತಾ ಇತ್ತ ದೇವರನ್ನು ಜ್ಯೋತಿಷವನ್ನು ನಂಬಲಾಗದ ಸ್ಥಿತಿಯಲ್ಲೂ ಅತ್ತ ಜಾಬ್ ಪಡೆದುಕೊಳ್ಳುವಲ್ಲಿ ಮತ್ತು ಅದರಲ್ಲಿ ಯಶಸ್ಸನ್ನು ಪಡೆಯುವಲ್ಲಿ ಹಿನ್ನಡೆ ಪಡೆದು ಜೀವನವನ್ನು ಅರ್ಥಹೀನವನ್ನಾಗಿ ಮಾಡಿಕೊಳ್ಳುವತ್ತ ದಿಗ್ಭ್ರಮೆಗೆ ಸಿಲುಕಿರುವುದು ಕಹಿ ಸತ್ಯ. ತಮ್ಮ ಮಗಳು ಮತ್ತು ಮಗ ಇದನ್ನೆಲ್ಲ ನಂಬುವುದಿಲ್ಲ ಸ್ವಾಮಿ ಎನ್ನುವರು ನಮ್ಮಲ್ಲಿ ಅವರನ್ನು ಕರೆದುಕೊಂಡು ಬನ್ನಿ. ಅವರು ಖಂಡಿತ ಕೆಟ್ಟವರಲ್ಲ, ಅವರು ನಿಮ್ಮ ಮಕ್ಕಳು ಕಾಲಘಟ್ಟದ ಪರಿಣಾಮಕ್ಕೆ ಒಳಗಾಗಿರುತ್ತಾರೆ. ಸರಿಯಾದ ಅರಿವು ಮೂಡಿಸಿ ಸರಿಯಾದ ಮಾರ್ಗದರ್ಶನ ನೀಡಿ ಅವರ ಬಾಳು ಬೆಳಕಾಗುವಂತೆ ಮಾಡೋಣ. ಬನ್ನಿ, ಕೈ ಜೋಡಿಸಿ. ಅಂತೆಯೇ ಇವತ್ತಿನ ಸಮಾಜದಲ್ಲಿ ಅದೆಷ್ಟು ಅಧ್ಯಯನ ಮಾಡಿ ಉತ್ತಮವಾದಂತಹ ಜಾಬಲ್ಲಿ ಇದ್ದು ಉತ್ತಮವಾದ ಧನವನ್ನು ಸಂಗ್ರಹಿಸುತ್ತಿದ್ದರೂ ಕೂಡ ನೆಮ್ಮದಿ ಇಲ್ಲದೇ ಇರುವಂತಹ ಜೀವನವನ್ನು ಸಾಗಿಸುತ್ತಿರುವವರ ಸಂಖ್ಯೆ ಹೆಚ್ಚುತ್ತಿರುವುದು ನಿರಾಶಾದಾಯಕ. ಅಂತಹ ಯಾವುದೇ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಮ್ಮನ್ನು ಭೇಟಿಯಾಗಿ ಸರಿಯಾದ ಮಾರ್ಗದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು ಮಿತ್ರರೇ.